B.Ed 1st semester pm-1 Kannada ಭಾಷಾ ಬೋಧನಾ ಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು, ಘಟಕ 2 ಭಾಷೆಯ ನೀತಿಗಳು ಹಾಗೂ ರಾಜನೀತಿಗಳು, ಅದರಲ್ಲಿ ಭಾಷಾ ರಾಜಕಾರಣ, language politics. ಇಂದಿನ ವಿಡಿಯೋದಲ್ಲಿ language politics ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಒಂದು ರಾಷ್ಟ್ರ ಅಥವಾ ರಾಜ್ಯದಲ್ಲಿ ಬಹುಭಾಷಾ ಸನ್ನಿವೇಶವಿದ್ದಾಗ ಭಾಷೆ ಎನ್ನುವುದು ಸರ್ಕಾರಕ್ಕೆ ತೊಡಕಾಗಿ ಪರಿಣಮಿಸುತ್ತದೆ. ಜಗತ್ತಿನ ಬಹುತೇಕ ರಾಷ್ಟ್ರಗಳಲ್ಲಿ, ರಾಜ್ಯದಲ್ಲಿ ಈ ಪರಿಸ್ಥಿತಿ ಇದೆ. ಜಗತ್ತಿನಲ್ಲಿಯೇ ಬಹುಭಾಷಿಕತೆಗೆ ಉತ್ತಮ ಉದಾಹರಣೆ ಭಾರತ. ಭಾರತದಲ್ಲಿ ಸುಮಾರು 1652 ವರ್ಗೀಕೃತ ಭಾಷೆಗಳು ಹಾಗೂ ಒಟ್ಟು 1836 ಭಾಷೆಗಳಿವೆ. ಅಲ್ಲದೆ ರಾಜ್ಯವಾರು ಮತ್ತೆ ಪ್ರತ್ಯೇಕವಾಗಿ ಬಹುಭಾಷಿಕತೆ ಇರುವುದು ಭಾರತದ ಒಂದು ವೈಶಿಷ್ಟ್ಯ. ಇಂತಹ ಸಂದರ್ಭಗಳಲ್ಲಿ ಇದು ಪ್ರಾದೇಶಿಕವಾಗಿ ಸರ್ಕಾರಗಳಿಗೆ ಬಹಳಷ್ಟು ಗೊಂದಲಮಯ ಪರಿಸ್ಥಿತಿಯನ್ನು ಸೃಷ್ಟಿಸುತ್ತದೆ. ಒಂದು ರಾಷ್ಟ್ರದಲ್ಲಿ ಅಥವಾ ರಾಜ್ಯದಲ್ಲಿ ಬಹುಭಾಷೆ ಅಂದರೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಇಸಾಯಿ ಇಂತಹ ಇನ್ನು ಬಿಟ್ಟು ಬೇರೆ ಇನ್ನೂ ಸಹ ಹಲವಾರು ಭಾಷೆಗಳಲ್ಲಿ ಸರ್ಕಾರದ ವಿಷಯಕ್ಕೆ ಬಂದಾಗ ಬಹುರಾಷ್ಟ್ರಗಳಲ್ಲಿ ನಾವು ನೋಡಿದಾಗ ಸುಮಾರು ಉದಾಹರಣೆಗೆ 1652 ಒಟ್ಟು 1836 ಭಾಷೆಗಳಿವೆ. ಅಲ್ಲದೆ ಹಲವಾರು ರಾಜ್ಯಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಭಾಷಿಕರು ಇದ್ದಾರೆ. ಭಾರತದ ಒಂದು ವೈಶಿಷ್ಟ್ಯ ಇಂತಹ ಒಂದು ಸಂದರ್ಭದಲ್ಲಿ ಬೇರೆ ಪ್ರದೇಶಗಳ ಸರ್ಕಾರಗಳಿಗೆ ಹೋಲಿಸಿದಾಗ ಬಹಳಷ್ಟು ಗೊಂದಲಮಯ ತೊಂದರೆ ಉಂಟಾಗುವುದನ್ನು ನಾವು ಸೃಷ್ಟಿಸುತ್ತದೆ. ಸೊ ಈ ರೀತಿಯಾಗಿ ಮುಖ್ಯವಾಗಿ ಒಂದು ವಿಶಾಲವಾದ ಪ್ರದೇಶದಲ್ಲಿ ಒಂದು ಸರಕಾರವಿದ್ದಾಗ ಆ ಸರಕಾರವು ಪ್ರದೇಶದ ಬಹುಸಂಖ್ಯಾತರು ಮಾತನಾಡುವ ಒಂದು ಭಾಷೆಯನ್ನು ಆಡಳಿತ ಭಾಷೆಯಾಗಿ, ಪ್ರಾದೇಶಿಕ ಭಾಷೆಯಾಗಿ ಅಧಿಕೃತವಾಗಿ ಜಾರಿಗೆ ತರಬೇಕಾಗುತ್ತದೆ. ಈ ರೀತಿಯಲ್ಲಿ ಸರ್ಕಾರ ಪ್ರಾದೇಶಿಕ ಭಾಷೆಯನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಯನ್ನು ಭಾಷಾ ರಾಜಕಾರಣ ಅಥವಾ ಭಾಷಾ ರಾಜಕೀಯ ಎಂದು ಹೇಳಲಾಗುತ್ತದೆ. ಉದಾಹರಣೆಗೆ ನಾವು ಭಾರತದವರಾಗಿದ್ದೀವಿ. ನಮ್ಮ ಕರ್ನಾಟಕದಲ್ಲಿ Kannada ಭಾಷೆಯನ್ನಾಡುವವರು ತುಂಬ ಜನರಿದ್ದಾರೆ. ಕರ್ನಾಟಕದಲ್ಲಿ Kannada ಭಾಷೆ ತುಂಬ ಬಹುಸಂಖ್ಯಾತರಿದ್ದಾರೆ. ಸೊ ಆಡಳಿತ ಕೂಡ ಭಾಷೆಯಾಗಿ ನಮ್ಮ ಪ್ರಾದೇಶಿಕ Kannada ಭಾಷೆ ಅಧಿಕೃತ ಜಾರಿಗೆ ತರಬೇಕಾಗುತ್ತದೆ. ಈ ರೀತಿ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು Kannada ಭಾಷೆಯ ಸರಕಾರ ಅಥವಾ ಪ್ರಾದೇಶಿಕ ಭಾಷೆಯನ್ನು ಆಯ್ಕೆ ಮಾಡುವ ಒಂದು ಪ್ರಕ್ರಿಯೆಯನ್ನು ಭಾಷಾ ರಾಜಕಾರಣ ಅಥವಾ ಭಾಷಾ ರಾಜಕೀಯ ಎಂದು ಹೇಳಲಾಗುತ್ತದೆ.
ಈ ಭಾಷಾ ರಾಜಕಾರಣವು ಭಾಷೆಗೆ ಸಂಬಂಧಪಟ್ಟಂತೆ ಸರ್ಕಾರದ ಅನೇಕಾನೇಕ ನಿಲುವುಗಳನ್ನು ಒಳಗೊಂಡಿದೆ. ಭಾಷಾ ವಿಚಾರದಲ್ಲಿ ಆಡಳಿತ ಸರ್ಕಾರ ಮತ್ತು ಜನರ ನಡುವೆ ನಡೆಯುವ ಎಲ್ಲ ರೀತಿಯ ವಿವಾದಗಳು, ಇಶ್ಯೂಸ್, ಆಗುಹೋಗುಗಳು ಭಾಷಾ ರಾಜಕಾರಣಕ್ಕೆ ಸಂಬಂಧಿಸಿದೆ. ಸೊ ಈ ರೀತಿಯಲ್ಲಿ ಭಾಷೆಯ ರಾಜಕಾರಣ ಇರ್ತಕ್ಕಂಥ, ಭಾಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ಕಾರ ಆಗಿರ್ಬೋದು, ಅನೇಕ ಅನೇಕ ನಿಲುವುಗಳಾಗಿರ್ಬೋದು, ಭಾಷೆಯ ವಿಚಾರದಲ್ಲಿ ಆಡಳಿತದ ಸರ್ಕಾರದಲ್ಲಿ ಜನರ ನಡುವೆ ನಡೆಯುವ ಎಲ್ಲ ರೀತಿಯ ವಿವಾದಗಳು, ಆಗುಹೋಗುಗಳು ಭಾಷಾ ಒಂದು ರಾಜಕಾರಣಕ್ಕೆ ಸಂಬಂಧಿಸಿದೆ. ಸರ್ಕಾರ ಪ್ರಾದೇಶಿಕ ಭಾಷೆ ಆಯ್ಕೆ ಮಾಡುವುದು ಸುಲಭ ಕಾರ್ಯವಲ್ಲ. ಅದೇ ರೀತಿ ಬಹುಭಾಷಿಕ ರಾಷ್ಟ್ರದಲ್ಲಿ ರಾಷ್ಟ್ರಭಾಷೆಯ ಆಯ್ಕೆ ಇನ್ನೂ ಕಷ್ಟಕರ. ಇಲ್ಲಿ ವಿವಿಧ ಸಾಮಾಜಿಕ ಗುಂಪುಗಳು ತಮ್ಮ ತಮ್ಮ ಭಾಷಾ ವ್ಯಕ್ತಿತ್ವವನ್ನು ಉಳಿಸಿಕೊಳ್ಳುವ ಸಲುವಾಗಿ ಕಾರ್ಯಶಕ್ತಿಯಿಂದಾಗಲಿ ಅಥವಾ ಹಿಂಸಾತ್ಮಕವಾಗಿಯಾಗಲಿ ಪ್ರಯತ್ನಿಸುತ್ತಾರೆ. ಸರ್ಕಾರಗಳು ಇವುಗಳಿಗೆ ಅಧಿಕೃತವಾಗಿ ಅಥವಾ ಅನಧಿಕೃತವಾಗಿ ಪ್ರತಿಕ್ರಿಯಿಸಬೇಕಾಗುತ್ತದೆ. ಆ ಪ್ರತಿಕ್ರಿಯೆ ಸೂಕ್ತವಾಗಿರಬೇಕಾಗುತ್ತದೆ. ಸರ್ಕಾರಗಳ ಇಂತಹ ಭಾಷಾ ಸಮಸ್ಯೆಗಳನ್ನು ಪರಿಹರಿಸಿದರೆ ಸರಿ, ಇಲ್ಲವೆಂದರೆ ಈ ಸಮಸ್ಯೆಗಳು ಜಟಿಲಗೊಳ್ಳುತ್ತಲೇ ಸಾಗುತ್ತವೆ. ಕೆಲವೊಮ್ಮೆ ಆಯಾ ಪ್ರದೇಶದ ಸಾಮಾಜಿಕ ಸನ್ನಿವೇಶಗಳು ಮತ್ತು ಧಾರ್ಮಿಕ ಪ್ರವೃತ್ತಿಗಳು ಸರ್ಕಾರಕ್ಕಿಂತ ಶಕ್ತಿಶಾಲಿಯಾಗಿ ಭಾಷಾ ನಿರ್ಣಯದ ವಿಷಯದಲ್ಲಿ ಕಾರ್ಯನಿರ್ವಹಿಸುತ್ತವೆ. ಸೊ ಇಲ್ಲಿ ಸರ್ಕಾರದ ಒಂದು ಪ್ರಾದೇಶಿಕ ಭಾಷೆ, ಉದಾಹರಣೆಗೆ ಉತ್ತರ ಕರ್ನಾಟಕದವರು Kannada ಭಾಷೆಯನ್ನಾಡುವವರಿದ್ದಾರೆ ಅಂದರೆ ಅಲ್ಲಿಯ ಭಾಷೆ ಬಹುಭಾಷಿಕೆ ಬೇರೆ ರಾಷ್ಟ್ರದಲ್ಲಿ ರಾಷ್ಟ್ರ ಭಾಷೆಯ ಆಯ್ಕೆ ಕಷ್ಟಕರವಾಗುತ್ತದೆ. ಸೊ ಇಂಥ ಒಂದು ಪ್ರಥಮ ಭಾಷೆ ಕನ್ನಡವಾಗಿದ್ದರೆ ದ್ವಿತೀಯ ಭಾಷೆ ಹಿಂದಿ, ತೃತೀಯ ಭಾಷೆ ಇಂಗ್ಲೀಷ್, ಈ ರೀತಿಯಾಗಿ ಹಲವಾರು ಭಾಷೆಗಳು ಉಳಿಸಿಕೊಳ್ಳುವ ಸಲುವಾಗಿ ಕಾರ್ಯಶಕ್ತಿಯಿಂದಾಗಲಿ ಅಥವಾ ಪ್ರಯತ್ನಿಸುತ್ತಾರೆ. ಸರ್ಕಾರಗಳು ಇವುಗಳಿಗೆ ಅಧಿಕೃತವಾಗಿ ಅನಧಿಕೃತವಾಗಿ ಪ್ರತಿಕ್ರಿಯಿಸಬೇಕಾಗುತ್ತದೆ. ಸೊ ಇಂತಹ ಒಂದು ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳು ಕೂಡ ಕೆಲವೊಮ್ಮೆ ಪ್ರದೇಶಗಳ ಸಾಮಾಜಿಕ ಸನ್ನಿವೇಶದಲ್ಲಿ ಅಥವಾ ಧಾರ್ಮಿಕ ಪ್ರವೃತ್ತಿಗಳ ಸರ್ಕಾರಕ್ಕಿಂತ ಹೆಚ್ಚು ಶಕ್ತಿಶಾಲಿಯಾಗಿ ಕಾರ್ಯನಿರ್ವಹಿಸಬೇಕಾಗುತ್ತದೆ. ರಾಷ್ಟ್ರಭಾಷೆಯ ನಿರ್ಣಯವಾಗಲಿ ಪ್ರಾದೇಶಿಕ ಭಾಷೆಯ ನಿರ್ಣಯವಾಗಲಿ ಅತ್ಯಂತ ಸೂಕ್ಷ್ಮತರವಾದ ವಿಚಾರವಾಗಿದೆ. ಈ ಭಾಷೆಗಳು ಆಯಾ ರಾಷ್ಟ್ರದ ಮತ್ತು ಪ್ರದೇಶದ ಆಡಳಿತ, ನ್ಯಾಯ ನಿರ್ಣಯ, ಸಾಮಾಜಿಕ ಕಾರ್ಯಗಳು, ಶಿಕ್ಷಣ ವ್ಯವಸ್ಥೆ ಇತ್ಯಾದಿಗಳ ಮೇಲೆ ಪ್ರಭಾವ ಬೀರುತ್ತವೆ. ಆದ ಕಾರಣ ಆಯಾ ಪ್ರದೇಶದ ಬಹುಭಾಷಾಂತರಷ್ಟೇ ಭಾಷೆಯನ್ನು ರಾಷ್ಟ್ರ ಭಾಷೆಯಾಗಿ ಅಥವಾ ಪ್ರಾದೇಶಿಕ ಭಾಷೆಯಾಗಿ ಆಯ್ಕೆ ಮಾಡಬೇಕಾಗುತ್ತದೆ. ಇಲ್ಲಿ ಒಂದು ಪ್ರದೇಶದಲ್ಲಿ ಎರಡು ಮೂರು ಭಾಷೆಯ ಬಹುಸಂಖ್ಯಾತರಿದ್ದಾಗ ಸಮಸ್ಯೆ ಜಟಿಲವಾಗುತ್ತದೆ. ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ತಮ್ಮನ್ನು ಭಾಷೆಯೊಂದಿಗೆ ಗುರುತಿಸಿಕೊಳ್ಳುವ ಬಹುಸಂಖ್ಯಾತ ಜನ ತಮ್ಮ ತಮ್ಮ ಭಾಷೆಗಳು ಅನಧಿಕೃತಾಗಿ ರಾಷ್ಟ್ರ ಭಾಷೆ ಅಥವಾ ಪ್ರಾದೇಶಿಕ ಭಾಷೆಗಳಾಗಲು ಹೆಣಗಾಡುವುದು ಸಹಜವಾಗಿದೆ. ಈ ಭಾಷಾಭಿಮಾನ ಹಲವೊಮ್ಮೆ ಅತಿರೇಕವಾಗಿ ಸರ್ಕಾರಕ್ಕೆ ದೊಡ್ಡ ತೊಡಕಾಗಿ ನಿರ್ಣಯಕ್ಕೆ ಬರಲೇ ಅಸಾಧ್ಯವಾಗುವುದು ಉಂಟು. ಸೊ ಈ ರೀತಿಯಾಗಿ ಒಟ್ಟಿನಲ್ಲಿ ಭಾರತದಲ್ಲಿ ನಮ್ಮ ಒಂದು ರಾಷ್ಟ್ರ ಭಾಷೆ ಅಂತಕ್ಕಂಥದ್ದು ನಿರ್ಣಯ ವಿಚಾರವನ್ನೇ ತೆಗೆದುಕೊಳ್ಳಬಹುದು. ಹಿಂದೆ ಭಾರತದಲ್ಲಿ ರಾಷ್ಟ್ರ ಭಾಷೆ ಯಾವುದಾಗಿರಬೇಕೆಂದು ಚರ್ಚೆ ಉದ್ಭವಿಸಿದಾಗ ಭಾರತದಲ್ಲಿ 40ರಷ್ಟು ಹಿಂದಿ ಭಾಷೆ ಮಾತನಾಡುವ ಕಾರಣ ಹಿಂದಿ ಭಾಷೆಯನ್ನೇ ರಾಷ್ಟ್ರ ಭಾಷೆಯನ್ನಾಗಿ ಆಯ್ಕೆ ಮಾಡಬೇಕಾಗಿ. ಸೊ ಈ ರೀತಿಯಾಗಿ ಮಹಾತ್ಮ ಗಾಂಧೀಜಿ ಮಹಾಪುರುಷರು ಪ್ರೋತ್ಸಾಹಿಸಿದರು. ಆದರೆ ಇದರ ಕುರಿತು ದಕ್ಷಿಣ ಭಾರತದಲ್ಲಿ ಕೂಡ ವಿರೋಧ ವ್ಯಕ್ತವಾಯಿತು. ಸೊ ಅದಕ್ಕೋಸ್ಕರ ಅಂದಿನ ಸರ್ಕಾರ 1950ರಲ್ಲಿ ಸಂವಿಧಾನ 380ನೇ ವಿಧಿಯಲ್ಲಿ ಹಿಂದಿಯನ್ನು ರಾಷ್ಟ್ರದ ಅಧಿಕೃತ ಸಂಪರ್ಕ ಭಾಷೆ ಎಂದು ಒಪ್ಪಿಕೊಂಡಿತು. ಸೊ ಆದ್ದರಿಂದಾಗಿ ಅಧಿಕೃತವಾಗಿ ಘೋಷಿಸಲಾಗಿಲ್ಲ. ಆದರೂ ಕೂಡ ಹಿತಾಸಕ್ತಿಗಳಿಗಿಂತ ವ್ಯಕ್ತವಾದ ವಿರೋಧವೇ ಕಾರಣ ಎಂದು ಹೇಳಬಹುದು. ನಿಜವಾಗಿ ಹೇಳಬೇಕು ಅಂದರೆ ನಮ್ಮ ದೇಶದಲ್ಲಿ ಇಡೀ ರಾಷ್ಟ್ರವನ್ನು ಸಾಮರಸ್ಯವಾಗಿ ಸಂಪರ್ಕಿಸುವ ಭಾಷೆಯನ್ನು ರಾಷ್ಟ್ರ ಭಾಷೆಯನ್ನಾಗಿ ಅಳವಡಿಸಿಕೊಳ್ಳಬೇಕು. ಏಕೆಂದರೆ ಭಾಷೆಗಳ ವಿಚಾರದಲ್ಲಿ ರಾಜಕೀಯ ಹಿತಾಸಕ್ತಿ ಇದ್ದರಿಂದ ಇಂತಹ ಸಂಘರ್ಷಕ್ಕೆ ಕಾರಣವಾಗುತ್ತದೆ. ಸೊ ಇಸ್ರೇಲಲ್ಲಿ ಹಿಬ್ರೋ ಭಾಷಾ 74% ಮಾತನಾಡುವ ಜ್ಯೂಯಿಷ್ ಯಹೂದಿ ಜನರಿದ್ದಾರೆ. ಅರಬಿಕ್ ಭಾಷೆ ಪ್ರಬಲತೆ ತೋರುತ್ತು. ಆದರೆ ಸಾಮಾಜಿಕ ಸನ್ನಿವೇಶಗಳು, ಧಾರ್ಮಿಕ ಪ್ರವೃತ್ತಿಗಳು ಹೀಗೆ ಮುಂತಾದವುಗಳು ಅಡೆತಡೆ ಉಂಟಾಗುತ್ತದೆ. ಸೊ ಮುಂದಿನ ವಿಡಿಯೋದಲ್ಲಿ ಮುಂದಿನ ಟಾಪಿಕ್ ಬಗ್ಗೆ ವಿಡಿಯೋ ಮಾಡುತ್ತೇನೆ. ಧನ್ಯವಾದಗಳು.